ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ನೋಡುವ. ಕುವೈಟ್ ಕನ್ನಡಿಗ ಸೇರಿ 45 ಭಾರತೀಯರ ಬಲಿ. ಆಳದ ಮೂಲದ ವ್ಯಕ್ತಿ ಸಾವು. ಕೇರಳದ 24, ತಮಿಳುನಾಡಿನ 7 ಜನರು ಬೆಂಕಿಗೆ ಬಲಿ. ಕುವೈಟ್ ಸಂಭವಿಸಿದ ಅಗ್ನಿ ದುರಂತದಲ್ಲಿ ಕಲಬುರಗಿ ಜಿಲ್ಲೆಯ ಆಳಂದ ಮೂಲದ ವ್ಯಕ್ತಿ ಸೇರಿ 45 ಭಾರತೀಯರು ಅಸುನೀಗಿದ್ದಾರೆ. ಆಳಂದ ತಾಲೂಕಿನ ವ್ಯಕ್ತಿ ಕಳೆದ 10 ವರ್ಷಗಳಿಂದ ಕುವೈಟ್ನಲ್ಲಿ ವಾಸವಾಗಿದ್ದರು ಎನ್ನಲಾಗಿದೆ. ಕೇರಳದ 24 ಮತ್ತು ತಮಿಳುನಾಡಿನ 7 ಜನ ಸೇರಿ 31 ದಕ್ಷಿಣ ಭಾರತೀಯರು ಸಾವನ್ನಪ್ಪಿದ್ದಾರೆ. ಎಲ್ಲ ಮೃತ ಭಾರತೀಯರ ಗುರುತು ಪತ್ತೆಯಾಗಿದ್ದು, ಅವರನ್ನು ಹೊತ್ತ C-13J ವಿಶೇಷ ವಿಮಾನ ಶುಕ್ರವಾರ ಕೇರಳಕ್ಕೆ ಬಂದಿಳಿಯುವ ಸಾಧ್ಯತೆ ಇದೆ. ಭಾರತದ ವಿದೇಶಾಂಗ ಖಾತೆ ಸಚಿವ ಕೀರ್ತಿ ವರ್ಧನ್ ಸಿಂಗ್ ಬುಧವಾರ ಕುವೈಟ್ಗೆ ಆಗಮಿಸಿ ಸಂಕಷ್ಟದಲ್ಲಿ ಸಿಲುಕಿದ ಭಾರತೀಯರಿಗೆ ನೆರವಾಗುವ ಕೆಲಸದಲ್ಲಿ ತೊಡಗಿಸಿಕೊಂಡರು. ಈ ನಡುವೆ ಅಗ್ನಿ ಅವಘಡದ ಕುರಿತು ಕೂಲಂಕಷ ತನಿಖೆ ನಡೆಸುವುದಾಗಿ ಕುವೈಟ್ ಸರ್ಕಾರ ಭರವಸೆ ನೀಡಿದೆ. ಅದಲ್ಲದೆ ಮೃತರ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡುವಂತೆ ಕುವೈಟ್ ದೊರೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. 196 ಕಟ್ಟಡ ಕಾರ್ಮಿಕರು ವಾಸವಾಗಿದ್ದ ಕಟ್ಟಡದಲ್ಲಿ ಬುಧವಾರ ಮುಸ್ಸಂಜೆ ಸಂಭವಿಸಿದ ಅಗ್ನಿ ಅವಘಡದಲ್ಲಿ 49 ಜನರು ಸಾವನ್ನಪ್ಪಿದ್ದರು. 50ಕ್ಕೂ ಹೆಚ್ಚು ಗಾಯಗೊಂಡರು. 91 ಜನರನ್ನು ಬಲಿ ಪಡೆದ ಕುವೈಟ್ ಕಟ್ಟಡ ಬೆಂಕಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಲ್ಲಿನ ಆಡಳಿತ ಹಲವು ಕುವೈಟ್ ಪ್ರಜೆಗಳು, ವಿದೇಶಿಗರನ್ನು ಬಂಧಿಸಿದೆ. ಜೊತೆಗೆ ಇವರ ವಿರುದ್ಧ ನಕಾರಾತ್ಮಕ ಹಾಗೂ ಕ್ರಿಮಿನಲ್ ದಾವೆಗಳನ್ನು ದಾಖಲಿಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದೆ. ತಿರುವನಂತಪುರ ಕುವೈಟ್ ಅಗ್ನಿ ದುರಂತದಲ್ಲಿ ಮಡಿದ ಕೇರಳದ ಕುಟುಂಬಕ್ಕೆ ತಲಾ 13 ಲಕ್ಷ ಪರಿಹಾರ ಪ್ರಕಟಿಸಿದೆ. ಮೋದಿ ಪ್ರಧಾನಿ ಪ್ರಕಟಿಸಿದ ತಲಾ 2 ಲಕ್ಷ ರೂಪಾಯಿ ಪರಿಹಾರ ಪ್ರಕಟಿಸಿದೆ. ಇದೀಗ ಕೇರಳ ಸರ್ಕಾರ ತಲಾ 5 ಲಕ್ಷ ರೂಪಾಯಿ, ಉದ್ಯಮಿ ಎಂ ಯೂಸುಫ್ ತಲಾ 5 ಲಕ್ಷ ರೂಪಾಯಿ, ಉದ್ಯಮಿ ರವಿ ಪಿಳ್ಳೆ ತಲಾ 2 ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ ಪ್ರಕಟಿಸಿದೆ. ಹೀಗಾಗಿ ಮಡಿದವರ ಕುಟುಂಬ ಸದಸ್ಯರಿಗೆ ಒಟ್ಟು 13 ಲಕ್ಷ ರೂಪಾಯಿ ಪರಿಹಾರ ಸಿಕ್ಕಿದೆ. ಇನ್ನುಳಿದ ಗಾಯಾಳುಗಳ ಕುಟುಂಬಕ್ಕೆ ಕೇರಳದ ಪಿಣರಾಯಿ ವಿಜಯನ್ ಸರ್ಕಾರ ತಲಾ 1 ಲಕ್ಷ ರೂಪಾಯಿ ಪರಿಹಾರ ನೀಡಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.